ಈ ಹಿಂದೆ ಎರಡನೇ ಪ್ರಶ್ನೆ ತಮಗೆ. ಈ ಹಿಂದೆ ಯಾರು ತನ್ನ ಉಳಿದಿರುವ ಆಯುಷ್ಯದ ಎರಡೇ ಮುಹೂರ್ತ ಸಮಯದಲ್ಲಿ, ಯಾರು ಈ ಹಿಂದೆ ತನ್ನ ಉಳಿದಿರುವಂಥ ಆಯುಷ್ಯದ ಎರಡೇ ಮುಹೂರ್ತ ಸಮಯದಲ್ಲಿ ಭಾಗವತ ಪುರಾಣವನ್ನು ಕೇಳಿ ಶ್ರೀ ಹರಿಯ ಲೋಕವನ್ನು ಹೊಂದಿದನು ಎಂದು ಶುಕಮುನಿಗಳು ಪರೀಕ್ಷಿತನಿಗೆ ಹೇಳಿದರು?
ಖಟ್ವಾಂಗನೆಂಬ ರಾಜರ್ಷಿಯು.
ಖಟ್ವಾಂಗನೆಂಬ, ಸರಿನಾ? ಕರೆಕ್ಟಾ?
ಕರೆಕ್ಟ್.
ಎರಡೇ ಮುಹೂರ್ತ ಇರುತ್ತಲ್ವಾ?
ಹೌದು, ಎರಡೇ ಮುಹೂರ್ತ.
ಸರಿಯಾದ ಉತ್ತರ. ಖಟ್ವಾಂಗನೆಂಬ ರಾಜರ್ಷಿಯು, ರಾಜರ್ಷಿ ಬರೀ ಏನಂದ್ರೆ ಅವರು ಇದು ಅಲ್ಲ, ಋಷಿ ಅಲ್ಲ ಅಥವಾ ಬರೀ ರಾಜ ಅಲ್ಲ, ರಾಜರ್ಷಿ ಅಂತ ಬಿರುದನ್ನು ಪಡೆದಂಥ ಮಹಾನುಭಾವರು ಅವರು. ಅವರು ಏನಂದ್ರೆ ತಮಗೆ ಎರಡೇ ಘಳಿಗೆ ಇದೆ ಅಂದ ತಕ್ಷಣ ಏನು ಮಾಡಿದ್ರು, ಇದು ಈ ಇಹಲೋಕದ ಇದನ್ನೆಲ್ಲ ಬಿಟ್ಟುಬಿಟ್ಟು ಹರಿಲೋಕವನ್ನು ಹೊಂದುವಂಥ ಒಂದು ಇದನ್ನು ವ್ಯವಸ್ಥೆಯನ್ನು ಮಾಡಿಕೊಂಡ್ರು. ಜ್ಞಾನ ಪ್ರಸಾರದ ಕಾರ್ಯಕ್ಕೆ ನಿಯುಕ್ತರಾದ ಶ್ರೀ ವೇದವ್ಯಾಸ ದೇವರ ಕೆಲವು ಶಿಷ್ಯರನ್ನು ಹೆಸರಿಸಿರಿ. ಜ್ಞಾನ ಪ್ರಸಾರದ ಕಾರ್ಯಕ್ಕೆ ನಿಯುಕ್ತರಾದ ಶ್ರೀ ವೇದವ್ಯಾಸರ ಕೆಲವು ಶಿಷ್ಯರನ್ನು ಹೆಸರಿಸಿರಿ.
ಪೈಲ, ಸುಮಂತ, ವೈಶಂಪಾಯನ, ಜೈಮಿನಿ, ಆಂಗೀರಸ, ಆಮೇಲೆ ವೇದವ್ಯಾಸರ ಪುತ್ರರಾದ ಶುಕಮುನಿ, ನಾರದರು, ರೋಮಹರ್ಷಣ, ಭೃಗಮುನಿ, ಸನತ್ಕುಮಾರ ಇವರು.
ಸಖತ್ ಸರಿಯಾದ ಉತ್ತರ. ಎಲ್ಲ ಕ್ರಮವಾಗೂ ಹೇಳಿದ್ರಿ ಮತ್ತು ಯಾವುದನ್ನು ಬಿಡದೆ ಹೇಳಿದ್ರಿ. ಹೇಳಿದರು ಅವರದನ್ನು ಮತ್ತೆ ಇನ್ನೊಂದ್ಸಲಿ ಅದನ್ನು ನೋಡ್ಬಿಡೋಣ. ಪೈಲ, ಸುಮಂತು, ವೈಶಂಪಾಯನ, ಜೈಮಿನಿ, ಅಂಗೀರಸ, ತಮ್ಮ ಪುತ್ರರಾದ ಶುಕಮುನಿ, ನಾರದ, ರೋಮಹರ್ಷಣ, ಭೃಗು, ಸನತ್ಕುಮಾರ ಇತ್ಯಾದಿಗಳು ಅಂತ ಇಲ್ಲಿ ಹೇಳಿದ್ರು. ಅಂತೂ ಎಲ್ಲ ಹೆಸರುಗಳನ್ನು ಹೇಳೋದೇ ಒಂದು ಪುಣ್ಯ ಅಂತ ಒಂದು ಕೆಲಸವನ್ನು ನೀವು ಮಾಡಿದ್ರಿ. ಭಗವಂತ ತಗೊಂಡ. ಪ್ರಪ್ರಥಮದಲ್ಲಿ ಏನನ್ನು ಶ್ರವಣ ಮಾಡಿಸಬೇಕೆಂದು ಹರಿದ್ವಾರ ಕ್ಷೇತ್ರದಲ್ಲಿ ವಿದುರನು ಮೈತ್ರೇಯರಲ್ಲಿ ನಿವೇದಿಸಿಕೊಂಡನು?
ವಿದುರನು ಮೈತ್ರೇಯರನ್ನು ಪ್ರಪ್ರಥಮ ಬಾರಿಗೆ ಸೃಷ್ಟಿ ಪ್ರಕರಣವನ್ನು ಶ್ರವಣ ಮಾಡಬೇಕೆಂದು ಬೇಡಿಕೊಂಡರು.
ಸೃಷ್ಟಿ ಪ್ರಕರಣ ಅನ್ನೋಕ್ಕಿಂತ ಸೃಷ್ಟಿ ಕ್ರಮ ಹೇಗೆ, ಹೆಂಗೆ ಶುರು ಮಾಡೋದು ಅಂತ ಅನ್ನೋದನ್ನ ತಿಳ್ಕೋಬೇಕು ಅಂತ ಅನ್ನೋದನ್ನ ಹೇಳಿ.
ಸೃಷ್ಟಿ ಕ್ರಮವನ್ನು
ಸರಿಯಾದ. ಆಲದೆಲೆಯ ಮೇಲೆ ಮಲಗಿದ ಹರಿಸತಿಯ ಮೊರೆ ಆಲಿಸಿ ಸೃಷ್ಟಿ ಕಾರ್ಯವ ನಡೆಸಲೋಸುಗ ತನ್ನನೇ ತಾ ತೊಡಗಿಸಿ ಸಾಧನೆಗೋಸುಗ ಜೀವರಾಶಿಗೆ ಬ್ರಹ್ಮಾಂಡ ಮಂಟಪ ರಚಿಸಲು ತತ್ವಪತಿಗಳ ಸೃಷ್ಟಿ ಕಾರ್ಯವ ತಾನೇ ಮೊದಲು ಮಾಡಿದ.
ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ, ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ದೇವೇಂದ್ರನ ಆವೇಶವುಳ್ಳ ಜೈಮಿನಿಗಳು ಯಾವ ಗ್ರಂಥ ರಚಿಸಿದರು? ದೇವೇಂದ್ರನ ಆವೇಶವುಳ್ಳ ಜೈಮಿನಿಗಳು ಯಾವ ಗ್ರಂಥ ರಚಿಸಿದರು?
ದೇವೇಂದ್ರನ ಆವೇಶವುಳ್ಳ ಜೈಮಿನಿಗಳು ಕರ್ಮ ಮೀಮಾಂಸ ಎಂಬ ಗ್ರಂಥವನ್ನು.
ಕರ್ಮ ಮೀಮಾಂಸ ಎಂಬ ಗ್ರಂಥವನ್ನು. ಸರಿಯಾದ ಉತ್ತರ.